ಬಾಗಿಲು ಓಪನ್ ಇತ್ತು. ಇದು ವುಡ್ಲ್ಯಾಂಡ್ಸ್ ಹೋಟೆಲ್ನ ಯಾವುದೋ 222 ಇರಬೇಕು ನಂಬರ್. ನಾನು ಮುಸ್ಕಾಕ್ಬಿಟ್ಟಿದ್ದಾರೆ, ಯಾವುದು ಅಂಬರೀಷ್ ಯಾವುದು ಅಂತೆಲ್ಲ ನೋಡಿದರೆ ಸಡನ್ ಎದ್ದು ಕೂತ್ಕೊಂಡ್ರು. ಏನು ಯಾರು ನನಗೆ ಗುರುತು ಪರಿಚಯ ಇಲ್ಲ. ಇವರು ಎದ್ದು ಇದೇನಿಲ್ಲ, ಹೋಗಿ ಗುಂಡು ತಗೊಂಬಂದ್ರು. ಬೆಳಿಗ್ಗೆ 9 ಗಂಟೆಗೆ ಕುಡೀರಿ ಅಂತ ಹೇಳಿರ್ತಾರೆ. ಅದನ್ನು ಕಟ್ ಮಾಡಿ ಈ ಮಾವಿನ ಹಣ್ಣಿಗೂ ಅದಕ್ಕೆ ಒಳ್ಳೆ ಕಾಂಬಿನೇಷನ್, ಕುಡಿದ್ಬಿಡಿ, ಇದನ್ನು ತಿಂದ್ಬಿಡಿ ಅಂತ. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಆದಮೇಲೆ ಊಟ ಮಧ್ಯಾಹ್ನ ಅಲ್ವಾ, ನಮಗೆ ಅಲ್ಲಿ ಅಂಬರೀಷ್ ಬರ್ತಾರೆ ಅಂತ ಹೇಳಿ ಮೊದಲು ಊಟ ಮಾಡಿ, ಏನು ಫೈನಾನ್ಷಿಯಲ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳು, ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಒಂದು ಆಫರ್ ಕೊಟ್ಟರು. ಅಂಬರೀಷ್ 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 ಫಸ್ಟ್ ಬಂದ, ಈಗ ನೆನಪಾಗ್ತಾ ಇದೆ, ಫಸ್ಟ್ ಸ್ಟಾರ್ ಅಂಬರೀಷ್. ವುಡ್ಲ್ಯಾಂಡ್ಸ್ನಲ್ಲಿ ಇರ್ತಾ ಇದ್ರು ಅವರು. ಆಗಲೇ ತುಂಬ ಸಿನಿಮಾ ಮಾಡಿದ್ದಾರೆ. ಸೊ ನನಗೆ ಒಂದು ಇದಿತ್ತು, ನಾನು ಕಳಿಸಿದ ಯಾವ ಸಿನಿಮಾ ಬರಹವನ್ನು ಕೂಡ ಉದಯವಾಣಿ ರಿಜೆಕ್ಟ್ ಮಾಡ್ತಾ ಇರಲಿಲ್ಲ. ಇಲ್ಲಿ ಯಾವುದೇ ಪತ್ರಿಕೆ ಇಲ್ಲದಿದ್ದರೂ ಕೂಡ ನಾನು ಹೋಗಿ ಸಿಕ್ಕಿದ ಕೋಕಿಲ ಮೋಹನ್ ಆಗಿರಲಿ, ಚರಣರಾಜ್ ಆಗಲಿ, ಅವರಿವರನ್ನೆಲ್ಲ ಭೇಟಿ ಮಾಡಿ ಬರೆದಿದ್ದಾರಲ್ಲ, ಅಲ್ಲಿ ಪ್ರಿಂಟ್ ಆಗ್ತಾಯಿತ್ತು. ಪ್ರಿಂಟ್ ಆಗುವ ಒಂದು ಜಾಗ ಇದೆಯಲ್ಲ, ಸೊ ನಾವು ಭೇಟಿ ಮಾಡೋದ್ರಲ್ಲಿ ಏನು ಧೈರ್ಯ ಇದೆ ಅಂತೇಳಿ ಸೀದಾ ನುಗ್ಗಿಬಿಟ್ಟೆ ಇಲ್ಲಿಗೆ. ಬೆಳ್ಳಿಗೆ ನಮಗೆ ಬೆಳಿಗ್ಗೆ ಬಾಗಿಲು ಓಪನ್ ಇತ್ತು. ಇದು ವುಡ್ಲ್ಯಾಂಡ್ಸ್ ಹೋಟೆಲ್ನ ಯಾವುದೋ 222 ಇರಬೇಕು ನಂಬರ್. ಒಳಗೋದೆ, ಎರಡು ಬಾಡಿ ಮಲ್ಕೊಂಡಿದ್ದಾರೆ ಇಲ್ಲಿ ಮಂಚದ ಮೇಲೆ. ನಾನು ಯಾವ ಮುಸ್ಕಾಕ್ಬಿಟ್ಟಿದ್ದಾರೆ, ಯಾವುದು ಅಂಬರೀಷ್ ಯಾವುದು ಅಂತೆಲ್ಲ ನೋಡಿದರೆ ಮೆಲ್ಲ ಇದು ಮಾಡಿದೆ, ಅದಲ್ಲ ಈ ಫೇಸ್ ನಂಗೆ ಗೊತ್ತಿಲ್ಲ ಅಂತೇಳಿ ಅಲ್ಲಿ ಹೋಗಿ ಮೆಲ್ಲ ಇದು ಮಾಡಿದೆ. ಯಾರದು ಅಂತ ಅಂಬರೀಷ್ ಸ್ಟೈಲ್ ಆಗಿಂದಲೇ ಅದೇ ಸಡನ್ ಎದ್ದು ಕೂತ್ಕೊಂಡ್ರು. ಏನು ಯಾರು ನೀವು, ನನ್ನ ಗುರುತು ಪರಿಚಯ ಇಲ್ವಲ್ಲ, ಸುಮ್ಮನೆ ಹೀಗೆ ಬಂದಿದ್ದು. ನಾನು ಹೀಗೆ ಈ ಉದ್ದೇಶದಿಂದ ಬಂದಿದ್ದೇನೆ, ಹೀಗೆ ಸಂದರ್ಶನ ನನ್ನ ಸಂದರ್ಶನ ಮಾಡ್ತಿ ಅಂತೇಳಿ ಅದನ್ನು ಹೇಳಿದ್ರು. ಆಗ ಅವರಿಗೆ ಕ್ಲೋಸೆಸ್ಟ್ ಫ್ರೆಂಡ್ ಅಂದರೆ ಅಶೋಕ್ ಅಂತ, ಸಿನಿಮಾ ನಟ ಅಲ್ಲ, ಅವ್ರ ಜೊತೆ ಇದ್ದ ಅವರು ಅಶೋಕ್ ಅಂತ. ಅದು ಅವ ಮಲ್ಕೊಂಡಿದ್ದ, ಹಾಗೆ ಮತ್ತೆ ಮುಸ್ಕಾಕೊಂಡು ಅವನು ಮಲ್ಕೊಂಡ. ಇವರು ಎದ್ದು ಇದೇನಿಲ್ಲ, ಹೋಗಿ ಗುಂಡು ತಗೊಂಬಂದರು, ಇದು ಸ್ಟೀಪಲ್ ಇಟ್ಟರು, ಕುಡೀರಿ ಅಂತ. ಬೆಳಿಗ್ಗೆ 9 ಗಂಟೆಗೆ ಕುಡೀರಿ ಅಂತ ಹೇಳಿರ್ತಾರೆ. ಅಲ್ಲ, ಯಾವ ಹೊತ್ತಿನಲ್ಲಿ ಹೇಳಿದ್ರು ನಾನು ಕುಡಿಯೋನಲ್ಲ, ಆದರೂ ಅದೊಂದು ಸೌಜನ್ಯದಿಂದ ಹೇಳಿದ್ರಲ್ಲ ಅಂತ.
ಅಲ್ಲಿ ಎಲ್ಲೋ ಇದರಿಂದ ಒಂದು ಮಾವಿನ ಹಣ್ಣು ತೊಗೊಂಬಂದರು, ದೊಡ್ಡ ಮಾವಿನ ಹಣ್ಣು, ಮೈಸೂರಿನಲ್ಲಿ ತರಿಸಿದೆ ಅಂತೆ. ಅದನ್ನು ಕಟ್ ಮಾಡಿ ಈ ಮಾವಿನ ಹಣ್ಣಿಗೂ ಅದಕ್ಕೆ ಒಳ್ಳೆ ಕಾಂಬಿನೇಷನ್, ಕುಡಿದ್ಬಿಡಿ, ಇದನ್ನು ತಿಂದ್ಬಿಡಿ ಅಂತ. ನಮಸ್ಕಾರ ಸ್ವಾಮಿ, ಏನಾದರೂ ಇದ್ದರೆ ಒಂಚೂರು ಟೀ ಏನಾದರೂ ತರಿಸಿ, ಕಾಫಿ ಏನಾದರೂ ತರಿಸಿ, ನಾನು ಕುಡಿತೀನಿ, ಇದೇ ನನಗೆ ಎಲ್ಲ ಅಂತ ಹೇಳಿದೆ. ಸೊ ಅದು ಫಸ್ಟ್ ಮೀಟ್. ಸಂದರ್ಶನ ಒಪ್ಪಲ್ಲ ಆ ಮನುಷ್ಯ, ಗೊತ್ತಲ್ಲ, ಈಗಿನ ಉಡಾಫೆ ಆಗಿನ ಉಡಾಫೆ ಎರಡೂ ಒಂದೇ. ಯಾವುದ ಪ್ರೀತಿ ಇದೆ, ಯಾವ ಉಡಾಫೆಯಲ್ಲೂ ಕೂಡ ತುಂಬ ಪ್ರೀತಿ ಇದೆ, ಗೌರವ ಇದೆ, ವಿಶ್ವಾಸ ಎಲ್ಲವೂ ಇದೆ. ಆ ಅಂಬರೀಷ್ ಒಂದು ದಿವಸ ಇಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ಸಿಕ್ಕಿದ್ರು. ಆ ಪ್ರೆಸ್ ಮೀಟಿಗೆ ಆತ ಬರೋಗ ಲೇಟು. ಸಾಮಾನ್ಯವಾಗಿ ಪ್ರೆಸ್ ಮೀಟ್ ಆದಮೇಲೆ ಊಟ ಮಧ್ಯಾಹ್ನದ್ದು ಅಲ್ವಾ? ನಮಗೆ ಅಲ್ಲಿ ಅಂಬರೀಷ್ ಬರ್ತಾರೆ ಅಂತೇಳಿ ಮೊದಲು ಊಟ ಮಾಡಿ ಆಮೇಲೆ ಯಾವಾಗ ಬೇಕಾದ್ರೆ ಬರಲಿ ಅಂತೇಳಿ. ಸೊ ಊಟ ಆಯಿತು, ನಿಂತ್ಕೊಂಡಿದ್ದೆ. ಅಂಬರೀಷ್ ಬರ್ತಾರೆ ಅಂತ ಹೇಳಿದರು. ಸೀದಾ ಬಂದರು. ಬಂದು ನನ್ನ ಹೆಗಲ ಮೇಲೆ ಹಿಂಗೆ ಕೈ ಹಾಕಿದ್ರು. ಅದೇನ್ರಿ, ಯಾರನ್ನು ಏನು ವಿಶ್ ಮಾಡೋದು, ಏನು ಆ ಗೊಂದಲಕ್ಕೆ ಹೋಗಿಲ್ಲ. ಹೇಗಿದ್ದೀರಿ Ganesh ಅಂತ ಕೇಳಿದ್ರು. ಚೆನ್ನಾಗಿದ್ದೀನಿ ಸರ್. ಏನಾದರೂ ನನ್ನ ಹತ್ರ ಹೇಳಬೇಕು ಅಂತ ಉಂಟಾ? ಏನಿಲ್ಲ ಸರ್, ನೀವು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ರಿ, ಅದ್ಭುತವಾದ ಅವಕಾಶಗಳು ಸಿಗ್ತಾಯಿದೆ, ನನಗೆ ಸಂತೋಷ. ಅದೆಲ್ಲ ಬೇಡ ಮರಾಯ, ಅದೆಲ್ಲ ಬೇಡ. ನಿನಗೆ ಏನಾದರೂ ಸಮಸ್ಯೆ ಇದ್ದರೆ ಹೇಳು, ನಾನು ತೀರಿಸ್ತೇನೆ. ಎಂಥ ಸಮಸ್ಯೆ? ನನಗೇನು ಸಮಸ್ಯೆ ಇಲ್ಲ, ನಾನು ಆರಾಮಾಗಿದ್ದೀನಿ. ಇಲ್ಲವೋ, ಏನು ಫೈನಾನ್ಷಿಯಲ್ ಏನಾದರೂ ಪ್ರಾಬ್ಲಮ್ ಇದ್ದರೆ ನನ್ನ ಹತ್ರ ಹೇಳು, ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಒಂದು ಆಫರ್ ಕೊಟ್ಟರು. ಇದು ಅದು ನನಗೆ ಫಸ್ಟ್ ಆಫರ್. ಅದೇನು ಬೇರೆ ಯಾರೂ ಆ ಥರ ಕೇಳಿರಲಿಲ್ಲ, ಅಂಬರೀಷ್ ಒಬ್ಬರೇ ಕೇಳಿದ್ದು. ಧೈರ್ಯ ಮಾಡಿನೋ ಅಥವಾ ಹುಂಬತನದಿಂದ ಏನೋ ಕೇಳಿಬಿಟ್ರು. ಸೊ ಏನು ಮಾಡೋದು, ತಕ್ಷಣಕ್ಕೆ ಉಳೀತು ಅದು. ಚದುರು ಚಿತ್ರಗಳು ಬರಿತಾ ಇದ್ನಲ್ಲ, ಸೊ ನೀವು ಕೊಟ್ಟು ಏನು ಕೊಡ್ತೀರೋದು ಕೊಡಿ, ನಾನು ಅದನ್ನು ಅಸಹಾಯಕ ಕಲಾವಿದರಿಗೆ ಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೆ ನೀನು ಬೇಕಲ್ಲ, ಅದು ಹೇಳಲಿಕ್ಕೆ ನೀನು ಬೇಕು, ನಿಂಗೇನು ಬೇಕು ಅಂತ. ಆಯಿತು, ಅಲ್ಲಿ ಮುಗೀತು ನಮ್ಮ ಪ್ರೆಸ್ ಮೀಟ್. ಆಮೇಲೆ
ಅಂಬರೀಷ್ ಅಣ್ಣ ಹೆಂಗೆ ಅಂದ್ರೆ ಆರಂಭದ ದಿನಗಳಿಂದ ಹಿಡಿದು ಅವರು ಕೊನೆಯ ದಿನಗಳವರೆಗೂ ಅವರು ಹೇಗೆ ಇದ್ರೋ ಹಾಗೇ
ಅದೇ ಅಂಬರೀಷ್ ಹಾಗೆ ಇರುವುದಕ್ಕೆ ಆ ಪ್ರೀತಿಯನ್ನು, ಆ ಗೌರವವನ್ನು ಸಂಪಾದಿಸಿ ಇಡೀ ಕರ್ನಾಟಕದಲ್ಲಿ, ವಿಜಯ ಕರ್ನಾಟಕದಲ್ಲಿ ಇರುವಾಗ ಎದುರು ಈ ಕಲಾವಿದರ ಸಂಘ ಇದೆಯಲ್ಲ, ಬಿಲ್ಡಿಂಗ್ ಆಗಿದೆ, ಅದು ಖಾಲಿ ಇತ್ತು, ಗೋಡೆ ಖಾಲಿ ಇತ್ತು. ಸೊ ನಮ್ಮ ಆನಂದ್ ಸಂಕೇಶ್ವರ್ ಏನು ಹೇಳಿದರು, ಒಂದು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಬೋದಾ ಅಂತ ಯಾರ ಹತ್ರಾದ್ರು ವಿಚಾರಿಸಿ ಅಂತ ಹೇಳಿದರು. ಅದು ಯಾರ ಹತ್ರ ವಿಚಾರಿಸಿ ಅಂತ ಯೋಚನೆ ಮಾಡಿದ್ರೆ ಅದರ ಕಲಾವಿದರ ಅಧ್ಯಕ್ಷ ಅಂಬರೀಷ. ಮನೆಗೆ ಹೋದೆ. ಮನೆಗೆ ಹೋದಾಗ ಸಿಕ್ಕಾಪಟ್ಟೆ ಜನ ಅಲ್ಲಿ. ಇದೇನು ಏನಿದೆ ಇವತ್ತು ಹಬ್ಬನ ಅಂತ ನನಗೆ ಗೊತ್ತಾಗಿಲ್ಲ. ಅಂಬರೀಷ ನೋಡಲಿಕ್ಕೆ ಜನ ಬಂದಿದ್ದಾರೆ ಅಂತೇಳಿ ಬೆಂಚ್ ಹಾಕಿದ್ದಾರೆ, ಟೀ ಚೇರ್ ಇಟ್ಟಿದ್ದಾರೆ, ಎಲ್ಲ ಕೂತ್ಕೊಂಡಿದ್ದಾರೆ. ನಾನು ಒಂದು ಕಡೆ ಕೂತ್ಕೊಂಡೆ.
ಅಷ್ಟೊತ್ತಿಗೆ 12 ಗಂಟೆ ಆಗ್ಬಿಡ್ತು. ಬಂದರು ಯಜಮಾನ್ರು, ಚಡ್ಡಿ ಹಾಕ್ಕೊಂಡ್ರು. ಏನು ಅಂದರು. ಸೀದಾ ಬಂದವರು ನನ್ನ ನೋಡಿ, ನಮಸ್ಕಾರ, ಅದು ಸ್ಟೈಲೇ ಅದು, ನಮಸ್ಕಾರ ನಮಸ್ಕಾರ ನಮಸ್ಕಾರ. ಸೀದಾ ಹೋಗಿ ಒಬ್ಬ ಮುದುಕನ ಇಟ್ಕೊಂಡು ಇಲ್ಲಾದ ಭಾಷೆಯಲ್ಲಿ ಬೈದರು ಅವ್ರನ್ನ. ಬೈದರು ಬೈದರು ಬೈದರು. ಏನು ಸರ, ನನಗೆ ಅನ್ನಿಸ್ತು ಆ ಮುದುಕನ ಯಾಕೆ ಈ ಥರ ಇಷ್ಟು ಜನರ ಎದುರು ಬೈತಾ ಇದ್ದಾರೆ ಅಂತ ಗೊತ್ತಾಗಿಲ್ಲ. ಬೈದು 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 ಇನ್ನು ಬಂದರೆ ಕಾಲು ಮೂಡ್ತೀನಿ ಮಗನೇ ಅಂತೇಳಿ ಜೇಬಿಂದ ಇಷ್ಟು ನೋಟಿನಟ್ಟಿ ಕೊಟ್ಟು ಕಳಿಸಿದ್ರು. ಇದು ಪ್ರೀತಿನಾ, ಇದು ಬೈಗುಳ ಎಂತ ನನಗೆ ಅರ್ಥನೇ ಆಗಿಲ್ಲ ಅಲ್ಲಿ. ಇದು ambareesh.
ಆಮೇಲೆ ನನಗೂ ಕೂಡ ಅನ್ಸೋದು ಗುರುಗಳೇ, ಅವರು ಇದ್ದಷ್ಟು ದಿನ ಪತ್ರಕರ್ತರ ಬಳಿ ನಡ್ಕೊಂಡಂತಹ ರೀತಿ, ಅವರಿಗೆ ಮಾತನಾಡಿಸಿದಂತಹ ಒಂದು ಹಾವಭಾವ ಯಾವತ್ತೂ ಕೂಡ ಕಾಂಟ್ರವರ್ಸಿ ಆಗ್ಲೇ ಇಲ್ಲ.
ಆಗಿಲ್ಲ. ಅಯ್ಯೋ ಎಂತೆಂತ ಬೈದಿದ್ದಾರೆ ಪತ್ರಕರ್ತರನ್ನು. ಬೇರೆ ಯಾರು ಅಲ್ಲ, ಅದು ಅವರು ಬೈತಾ ಇರೋದು ಇಲ್ಲಿಂದಲೇ ಅಂತ ಗೊತ್ತು. ಬೈಗಳು ಅಂದರೆ ಅದು ಪ್ರೀತಿಯಿಂದಲೇ ಹೇಳ್ತಾ ಇರೋದು ಅಂತ ಗೊತ್ತು. ಮತ್ತೆ ಬಂದು ಬೆನ್ನಿಗೆ ಕೈ ಹಾಕ್ತಾರೆ, ಹೆಗಲ ಮೇಲೆ ಕೈ ಹಾಕ್ಕೊಂಡು ಮಾತಾಡೋದಿದೆ. ಅವರಿಗೆ ಯಾರಿಗೆ ಹರ್ಟಾಗಿದೆ ಅಂತ ಗೊತ್ತಾಗ್ಬಿಡ್ತದೆ. ಅದು ಗುಂಡಾಕಿ ಮಾತಾಡಿರಲಿ ಇಲ್ಲದೇ ಇರಲಿ, ambareesh ಒಂದೇ ರೀತಿ ಇರೋದು. ನಾನು ನೋಡಿದ ambareesh ತುಂಬ ಯಾವುದೇ ಸಮಸ್ಯೆ ಬಂದರೂ, ಇಂಡಸ್ಟ್ರಿ ಆಗಲಿ ಜರ್ನಲಿಸ್ಟ್ಗಳಾಗಲಿ ಏನೇ ಸಮಸ್ಯೆ ಬಂದರೂ ಅವ್ರ ಹತ್ರ ಹೋಗ್ತಿದ್ದೇವಪ್ಪ ನಾವು. ಇಂಡಸ್ಟ್ರಿ ಅಷ್ಟೇ, ಈಗ ಯಾರೂ ಇಲ್ಲ ನಾಯಕರು ಅಂತೇಳಿ ಹೇಳೋಕ್ಕೆ. ಇರೋ ಒಬ್ಬರು ಶಿವಣ್ಣ, Ravichandran ಅವರು ಸಮಸ್ಯೆ ಪರಿಹಾರ ಮಾಡ್ತಾರೆ, ಬಟ್ ನಾಯಕ ಅಂತ ಒಪ್ಪಲಿಕ್ಕೆ ರೆಡಿ ಇಲ್ಲ.
ಅದೊಂದು ಮಾಸ್ ಅಪಿಯರೆನ್ಸ್ ಬೇಕು ಅನ್ಸುತ್ತೆ ನಿಮಗೆ ಚಿತ್ರರಂಗಕ್ಕೆ ಇವತ್ತು.
ಒಬ್ಬ ನಾಯಕ ಬೇಕು. Rajkumar ಅಲ್ಟಿಮೇಟ್. ಅದು ಏನೇ ಸಮಸ್ಯೆ, ಭಾಷೆ ಇರಲಿ, ಬೇರೆ ಏನು ಇಂಡಸ್ಟ್ರಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆ ಇದ್ದರೂ ಅಲ್ಲಿ ಹೋದ್ರೆ ಸಹ ಅಲ್ಲಿ ಸಾಲ್ವ್ ಆಗುತ್ತೆ. ಆಮೇಲೆ vishnuvardhan ನಾಯಕ ಆಗಿಲ್ಲ. ನಾವು ಒಂದಿಷ್ಟು ಕೇಳಿದೆ, ಯಾಕೆ ಸರ್ ನೀವು Rajkumar ನಂತರ ಒಂದು ನಾಯಕನಾಗಿರ್ಬೋದು ಅಂತಲ್ಲ ಅಂತ. ಇಲ್ಲ, ನಾಯಕ ಅಂತ ನಾನು ನಾಯಕ ಅಂತೇಳಿ ಹೋಗ್ಬೇಕಾ ಅಂತ ಕೇಳಿದರು. ನಾನು ಹೌದಲ್ಲ, ಅವ್ರು ಕೇಳುವಂಗಿಲ್ಲ ನಾಯಕ ಅಂತೇಳಿ. ನಾವು ಕರಿಬೇಕಿತ್ತು, ಅಂದರೆ ಇಂಡಸ್ಟ್ರಿ ಕರಿಬೇಕಿತ್ತು ಅವ್ರನ್ನ ನಾಯಕ ಮಾಡಿ ಅಂತೇಳಿ. ಹಾಗೆ ಯಾರನ್ನೂ ಯಾರೂ ಕರೆದಿಲ್ಲ, ಇನ್ವೈಟ್ ಮಾಡಿ ನಾಯಕ ಮಾಡಲಿಕ್ಕೆ ಆಗುವುದಿಲ್ಲ. ಅದು ಉದ್ಭವ ಆಗಬೇಕದು ಆಟೋಮೆಟಿಕ್ಕಾಗಿ. Rajkumar ನಾಯಕ ಮಾಡಿದ್ದು ನಾವೇ ಅಂದರೆ ಕರೆದು ಕೂರಿಸಿ ಒಂದು ಸೀಟ್ನಲ್ಲಿ ಕೂರಿಸಿ ನೀವು ನಾಯಕ ಅಂತ ಹೇಳಿದ್ದಲ್ಲ, ಅದು ಹಾಗೆ ಬೆಳೆದಿದ್ದು, ಹಾಗೆ ಆಗಬೇಕಾಗಿತ್ತು. ಅವರಿಗೆ ಆಗಿಲ್ಲ. ಬಟ್ ambareesh ನಾಯಕನೇ, ಎಲ್ಲರೂ ಸಮಸ್ಯೆಯನ್ನು ಸಾಲ್ವ್ ಮಾಡ್ತಾಯಿದ್ರು. Rajkumar ನಂತರ ದೊಡ್ಡ ಹೆಲ್ಪ್ ಸಿಕ್ಕಿದ್ದು ಇಂಡಸ್ಟ್ರಿಗೆ ಅಂಬರೀಷಿಂದ.